ಈ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಇದೀಗ ತಾನೇ ತೆರಳಿದ ಪೂಜ್ಯ ಡಾಕ್ಟರ್ ತೋಂಟದಾರ್ಯ ಮಹಾಸ್ವಾಮಿಗಳವರನ್ನು ಸ್ಮರಿಸಿ, ಇವತ್ತಿನ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ ಬಾಗಲಕೋಟೆಯ ಪೂಜ್ಯರಾಗಿರ್ತಕ್ಕಂಥ ಮಳೆ ರಾಜೇಂದ್ರ ಮಹಾಸ್ವಾಮಿಗಳ ಮತ್ತು ಶಹಪುರದ ಪೂಜ್ಯರಾದ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ದಿವಸ ನಮ್ಮ ಈ ವಿಶ್ವಕರ್ಮ ಸಾಹಿತ್ಯ ಸಂಪದ ಎನ್ನುವ ಅಪರೂಪದ ಗ್ರಂಥವನ್ನು ಈ ಸಮಾಜವನ್ನು ಕುರಿತು ರಚಿತವಾಗಿರ್ತಕ್ಕಂಥ ಈ ಅಪರೂಪದ ಗ್ರಂಥವನ್ನು ಬಿಡುಗಡೆ ಮಾಡಿರ್ತಕ್ಕಂಥ ನಮ್ಮ ಭಾಗದ ಜನಪ್ರಿಯ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್ ವಿ ಸಂಕನೂರ್ ಸರ್ ಅವರೇ, ಹಾಗೂ ಇವತ್ತಿನ ಸಮಾರಂಭದ ಕೇಂದ್ರ ಬಿಂದು ನಮ್ಮ ಏನೈತಿ ಅಂದ್ರೆ ರಾಜಗೋಪಾಲ್ ಕಡ್ಲಿಕೊಪ್ಪ ಸರ್ ಅವರೇ ಮತ್ತು ಅವರ ಧರ್ಮಪತ್ನಿಯವರೇ, ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸಹೋದರ ಸಹೋದರಿಯರೇ, ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಮತ್ತು ನಮ್ಮ ಕಡ್ಲಿಕೊಪ್ಪ ಸರ್ ಬಗ್ಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಮತ್ತು ಅಭಿಮಾನವನ್ನು ಹೊಂದಿರತಕ್ಕಂಥ ನಮ್ಮ ಸಂಕನೂರ್ ಸರ್ ಅವರು ಮಾತನಾಡಿದ್ದಾರೆ. ಆಮೇಲೆ ಕಡ್ಲಿಕೊಪ್ಪ ಸರ್ ಅವ್ರನ್ನ ಶಾಶ್ವತವಾಗಿ ಇತಿಹಾಸದಲ್ಲಿ ಉಳಿಸ್ತಕ್ಕಂಥ ಕೆಲಸವನ್ನು ಅಭಿನಂದನಾ ಗ್ರಂಥವನ್ನು ಅವ್ರ ಬಗ್ಗೆ ಪ್ರಕಟ ಮಾಡುವುದರ ಮೂಲಕ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಕೆಲಸವನ್ನು ನಮ್ಮ ಡಾಕ್ಟರ್ ಜಿ ವಿ ಪಾಟೀಲರು ಹಾಗೂ ಯಾಪಲ್ ಪೆರ್ವೆರು ಪರ್ವೇರು ಹಾಗೂ ಕಮ್ಮಾರ್ ಸರ್ ಅವರು ಆ ಕಾರ್ಯವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಸರ್ ಬಗ್ಗೆ ನನಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಅಭಿಮಾನ. ಯಾಕಂದ್ರೆ ವಿಜಯ ಕಲಾಮಂದಿರ ಅಲ್ಲೇ ತೋಂಟದಾರ್ಯ ಮಠದ ಪಕ್ಕದಲ್ಲಿ ಆ ವಿಜಯ ಕಲಾಮಂದಿರ ನಮ್ಮ ಅಕ್ಕಿ ಸಾರು ಟಿ ಪಿ ಅಕ್ಕಿಯವರು ಇದ್ದಾಗ ಆ ವಿಜಯ ಕಲಾಮಂದಿರವನ್ನು ನಾನು ನೋಡ್ತಾ ಬಂದಿದ್ದೀನಿ ಅಂತಕ್ಕಂಥದ್ದು. ಅದು ಕೂಡ ತೋಂಟದಾರ್ಯ ಮಠದ ಪರಿಸರ ಪರಿಸರದಲ್ಲಿ ಬೆಳೆದು ಬಂದಿರತಕ್ಕಂಥ ಸಂಸ್ಥೆ. ಆ ವಿಜಯ ಕಲಾಮಂದಿರದಲ್ಲಿ ನಮ್ಮ ಅಥಣಿಯ ಎಂ ಎ ಚೆಟ್ಟಿಯವರು ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಕಲಾವಿದರು ಎಂ ಎ ಚೆಟ್ಟಿಯವರು, ಅವ್ರನ್ನ ನೋಡಿದ್ದೀನಿ. ಆಮೇಲೆ ಟಿ ಪಿ ಅಕ್ಕಿ ಅವ್ರನ್ನ ನೋಡಿದ್ದೀನಿ. ಆ ನಂತರ ಸಿ ಎಸ್ ಪಾಟೀಲ್ ಸರ್ನ ನೋಡಿದ್ದೀವಿ. ಆಮೇಲೆ ಇನ್ನೂ ಅನೇಕ ಜನ ಕಲಾವಿದರನ್ನು ಕೂಡ ಅಲ್ಲಿ ರೂಪುಗೊಂಡಿರ್ತಕ್ಕಂಥದ್ದು ಮತ್ತು ಈ ನಾಡಿನ ಕಲಾಕ್ಷೇತ್ರಕ್ಕೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಿದ್ದನ್ನು ನಾವು ನೋಡಿದ್ದೀವಿ ಅಂತಕ್ಕಂಥದ್ದು. ಅದೇ ದಾರಿಯಲ್ಲಿ ನಮ್ಮ ಕಡ್ಲಿಕೊಪ್ಪ ಸರು ಕೂಡ ಅಲ್ಲಿನ ಶಿಕ್ಷಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ ನಿವೃತ್ತಿಯಾಗಿದ್ದಾರೆ.
ಅವ್ರ ಹೆಸರು ಕೇಳಿ ನನಗೆ ಭಾಳ ಸಂತೋಷ ಆಯ್ತು. ರಾಜಗೋಪಾಲ ಕಡ್ಲಿಕೊಪ್ಪ. ಬಹುತೇಕ ವಿಶ್ವಕರ್ಮ ಸಮಾಜದಲ್ಲಿ ಅವರು ಈಗ ಇವನ್ನೆಲ್ಲ ಸಾಧನೆಯನ್ನು ಮಾಡಿದ್ ನೋಡಿದ್ರೆ ರಾಜರಾಗಿದ್ದಾರೆ ಅವರು, ರಾಜಗೋಪಾಲರಾಗಿದ್ದಾರೆ ಅಂತಕ್ಕಂಥದ್ದು. ಆಮೇಲೆ ಅವ್ರ ಧರ್ಮಪತ್ನಿಯವ್ರ ಹೆಸರು ಕೂಡ ಲಕ್ಷ್ಮೀಬಾಯಿಯವರ. ನಮ್ಮ ಕಡ್ಲಿಕೊಪ್ಪ ಸರ್ ಸಾಧನೆಯಿಂದ ಅವರು ಕೂಡ ಇವತ್ತ ಏನೈತಿ ಅಂತಂದ್ರೆ ನಮ್ಮ ವಿಶಾಲರು ಕೂಡ ಹೆಸರು ಎಷ್ಟು ಚಂದಾಗಿಟ್ಟಾರ ನೋಡ್ರಿ. ವಿಶಾಲ ಸಮುದ್ರ ಅಂದ್ರೆ ಬಾವಿ ಕೆರೆ ಹೆಸರಿಟ್ಟಿಲ್ಲ, ಸಮುದ್ರ ಹೇಗೆ ವಿಶಾಲ ಇರ್ತೈತಿ ಹಂಗ ವಿಶಾಲವಾಗಿರ್ತಕ್ಕಂಥ ವಿಶಾಲವನ್ನ ಈ ಧರ್ಮ ಪತ್ನಿಯವರು ರೂಪಿಸಿದಾರ ಅಂತಕ್ಕಂಥದ್ದು. ಭಾಳ ನಮ್ಮ ಕಡ್ಲಿಕೊಪ್ಪ ಸರ್ ಕೇವಲ ಈ ಕಲಾಕ್ಷೇತ್ರದಲ್ಲಿ ಅಷ್ಟೇ ಕೆಲಸ ಮಾಡಿಲ್ಲ, ಅವರು ಈ ಉದ್ಯಮದಲ್ಲಿ ವ್ಯಾಪಾರಿಗಳಾಗಿ ಕಬ್ಬಿಣ ಮತ್ತು ಉಕ್ಕಿನ ಸಿಮೆಂಟಿನ ವ್ಯಾಪಾರಿಗಳಾಗಿ ಗದಗಿನಲ್ಲಿ ಒಳ್ಳೆ ವರ್ತಕರು ಅನಿಸ್ಕೊಂಡಿದ್ದಾರೆ. ಅದ್ರ ಅದ್ರ ಜೊತೆಗೆ ಅನೇಕ ಸಮಾಜಮುಖಿ ಕೆಲಸಗಳನ್ನು ಅವ್ರು ಮಾಡಿದಾರ. ಸಾಮಾನ್ಯ ಅಲ್ಲ, ಗದಗ ಜಿಲ್ಲಾ ವಿಶ್ವಕರ್ಮ ಸಮಾಜದ ನೌಕರರ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪನೆ ಮಾಡಿದಾರ. ಆಮೇಲೆ ಪತ್ತಿನ ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿದಾರ. ಅಂದ್ರೆ ಈ ಸಣ್ಣ ಸಮಾಜಗಳಿದ್ರೂ ಕೂಡ ಆ ಸಮಾಜದ ಹೆಸರಲ್ಲೇ ಒಂದು ಪ್ರತ್ಯೇಕ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯನ್ನು ಮಾಡಿ ಆ ಮೂಲಕ ಸಣ್ಣ ಸಣ್ಣ ಸಂಘಟಕರಿಗೆ ಆಮೇಲೆ ವ್ಯಾಪಾರೋದ್ಯಮಗಳಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದಾರ. ಸಣ್ಣ ಕೆಲಸ ಅಲ್ಲ ಅದು. ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲಿಕ್ಕೆ ತಮ್ಮ ಸಮಾಜದವರ ಬೆಂಬಲವನ್ನು ತೆಗೆದುಕೊಂಡು ಅದರ ರೂವಾರಿಗಳಾಗಿ ನಮ್ಮ ಕಡ್ಲಿಕೊಪ್ಪ ಸರ್ ಅವರು ಕೆಲಸವನ್ನು ಮಾಡಿದಾರ ಅಂತಕ್ಕಂಥದ್ದು. ಆಮೇಲೆ ಅವ್ರು ಬಂದಾಗ ನೋಡಿದೆ ನಾನು ಹಿಂದಿನ ಕಾರ್ಯಕ್ರಮದಾಗ ಒಂದು ಎರಡು ಮೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಕಲ್ಯಾಣ ಮಂಟಪದಲ್ಲಿ. ಅವರು ನಮ್ಮ ಗದಗ ಜಿಲ್ಲಾದಲ್ಲಿ ಜಾತಿ ಗಣತಿಯನ್ನು ಕೂಡ ಮಾಡಿದಾರ ಅಂತಕ್ಕಂಥದ್ದು. ಅಕಸ್ಮಾತ್ ಇವ್ರ ಗತೆ ಎಲ್ಲ ಸಮಾಜದವರು ಮಾಡಿದ್ರ ಇವತ್ತು ಕರ್ನಾಟಕದಲ್ಲಿ ಆ ಸಂಘರ್ಷಣ ಜಾತಿ ಗಣತಿ ಸಂಘರ್ಷಣ ಇರ್ತಿರ್ಲಿಲ್ಲ ಅಂತ ನನಗನ್ನಿಸ್ತದ ಅಂತಕ್ಕಂಥದ್ದು. ಭಾಳ ಗದಗ ಜಿಲ್ಲಾದಲ್ಲಿ ಅವ್ರಿಗೆಷ್ಟು ದೂರದೃಷ್ಟಿ ನೋಡ್ರಿ. ಈ ಕಂಪ್ಯೂಟರ್ಗಳೆಲ್ಲ ಬಂದ ನಂತರ ಪ್ರತಿಯೊಂದು ಹಳ್ಳಿಗೆ ಕಳಿಸಿಸಿ ತಮ್ಮ ತಮ್ಮ ಜನಾಂಗದವರು ಯಾವ ಊರಿನಲ್ಲಿ ಎಷ್ಟು ಸಂಖ್ಯೆಯೊಳಗದಾರ, ಈ ಜಿಲ್ಲೆಯೊಳಗ, ಇಡೀ ರಾಜ್ಯದ ಮಾಡಕ್ ಹೋಗಿಲ್ಲ ಅವರು, ಈ ಜಿಲ್ಲಾದೊಳಗ ಎಷ್ಟು ಜನಸಂಖ್ಯೆ ಐತಪ್ಪ ನಮ್ದು ಆಮೇಲೆ ಅಂತ ಹೇಳಿ ತಿಳ್ಕೊಂಡು ಅವ್ರು ಒಂದ್ ಕಡೆ ಈ ಕಲ್ಯಾಣ ಮಂಟಪದಲ್ಲಿ ಕೂಡಿಸ್ಲಿಕ್ಕೆ, ಆಮೇಲೆ ಚರ್ಚೆ ಮಾಡಲಿಕ್ಕೆ, ಸಮಾಜದ ಬಗ್ಗೆ ಹೇಳಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಭಾಳ ಒಳ್ಳೆಯ ಕೆಲಸವನ್ನ ನಮ್ಮ ಏನೈತಿ ಅಂತಂದ್ರ ಕಡ್ಲಿಕೊಪ್ಪ ಸರ್ ಮಾಡಿದಾರ. ನಾನು ಅವ್ರನ್ನ ಭಾಳ ವರ್ಷದಿಂದ ನೋಡ್ಕೊತ ಬಂದಿದ್ದೀನಿ. Is the most civilised person. ಭಾಳ ಒಬ್ಬ ಸುಸಂಸ್ಕೃತ ವ್ಯಕ್ತಿ, ಒಬ್ಬರು ಅತ್ಯುತ್ತಮ ಶಿಕ್ಷಕ, ಉತ್ತಮ ಪ್ರಾಚಾರ್ಯರು ಹೇಗಿರಬೇಕು ಅಂತಂದ್ರೆ ನಮ್ಮ ಕಡ್ಲಿಕೊಪ್ಪ ಸರ್ ಇದ್ದಂತಾಗ ಇರಬೇಕು ಅಂತಕ್ಕಂಥದ್ದು. ಆಮೇಲೆ ಅವರು ಇದ್ರ ಕೂಡ ಏನೈತಿ ಅಂತ ನಮ್ಮ ಸಂಕನೂರ್ ಸರ್ ಹೇಳಿದ್ರಲ್ಲ, ವಿಶ್ವಕರ್ಮ ಸಾಹಿತ್ಯ ಸಂಪದ ಗ್ರಂಥವನ್ನು ಕೂಡ ನಮ್ಮ ಕೆ ಪಿ ಈರಣ್ಣ ಸರ್ ಕಡೆಯಿಂದ ಸಂಪಾದನೆ ಮಾಡಿ ಇವತ್ತು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದಾರ ಅಂತಕ್ಕಂಥದ್ದು. ಭಾಳ ವಿಶ್ವಕರ್ಮ ಸಮಾಜ ಭಾಳ ಅದ್ರ ಕೊಡುಗೆ ವಿಶೇಷವಾಗಿದೆ ಅಂತಕ್ಕಂಥದ್ದು. ಇವರು ಕೂಡ ಯಾರೂ ಅಲ್ಲ, ಲಿಂಗಾಯತ ಸಮಾಜದ ಒಂದು ಭಾಗ ಇವರು. ವಿಶ್ವಕರ್ಮ ಸಮಾಜದವರು ಲಿಂಗಾಯತ ಸಮಾಜದ ನೂರೆಂಟು ಜಾತಿಗಳು ಕೂಡ್ಕೊಂಡು ಲಿಂಗಾಯತ ಸಮಾಜ ಆಗಿದ್ದು. ಏನೈತಿ ಅಂತಂದ್ರೆ ನೀವು ಈ ಪುಸ್ತಕ ನೋಡಿಬಿಟ್ರೆ ಗೊತ್ತಾಗಿಬಿಡ್ತದ ಯಾವ ರೀತಿ ನಾವು ವಿಶ್ವಕರ್ಮ ಜನಾಂಗದವರು ಲಿಂಗಾಯತ ಸಮಾಜದ ಭಾಗ ಆಗಿದ್ವಿ, ಲಿಂಗಾಯತರಾಗಿದ್ವಿ ಅನ್ನೋದು ಈ ಇತಿಹಾಸ ತಿಳಿಸಿಕೊಡ್ತದ ಅಂತಕ್ಕಂಥದ್ದು. ಯಾಕಂದ್ರೆ ಬಸವಣ್ಣವರ ಕಾಲದಲ್ಲಿ ಬಸವ ಕಲ್ಯಾಣದಲ್ಲಿ ಏನು ಏಳ್ನೂರ ಎಪ್ಪತ್ತು ಜನ ಏನು ಅಮರಗಣಗಳು ಇದ್ರು, ಏನು ನಾವು ಇವತ್ತು ಎಂ ಪಿ ಅಂತ ಕರಿತೀವಲ್ಲ, ಅದಕ್ಕೆ ಏಳ್ನೂರ ಎಪ್ಪತ್ತು ಜನ ಇದ್ದರು. ಅಲ್ಲಮ ಪ್ರಭುದೇವರು ಸ್ಪೀಕರ್ ಆಗಿದ್ರು ಅದಕ್ಕೆ. ಆಮೇಲೆ ಆ ಏಳ್ನೂರ ಎಪ್ಪತ್ತು ಮಂದಿಯೊಳಗೆ ಶರಣರಾಗಿರ್ತಕ್ಕಂಥ ಈ ವಿಶ್ವಕರ್ಮ ಸಮಾಜದಿಂದ ಬಂದಿರತಕ್ಕಂಥ ಶರಣರಾಗಿರ್ತಕ್ಕಂಥ ಹಾವಿನಾಳ ಕಲ್ಲಯ್ಯನವರು ಕೂಡ ಒಬ್ಬರು ಆ ಏಳ್ನೂರ ಎಪ್ಪತ್ತು ಮಂದಿಯೊಳಗೆ. ಅವರು ಸಾಕಷ್ಟು ವಚನಗಳನ್ನು ಬರೆದಾರ. ಆದ್ರೆ ನಮಗೆ ಸಿಕ್ಕದ್ದು ಒಂದು ನೂರು ವಚನಗಳು ಸಿಕ್ಕವು. ಹಾವಿನಾಳ ಕಲ್ಲಯ್ಯನವರು ಸರ್ಕಾರ ಅವನ ಮುದ್ರಣ ಮಾಡೈತಿ ಅಂತಕ್ಕಂಥದ್ದು. ಅದೇ ರೀತಿ ಬಾಚಿ ಕಾಯಕದ ಬಸವಯ್ಯನವರು ಕೂಡ ಅವರು ಕೂಡ ಅನೇಕ ವಚನಗಳನ್ನ ಬರೆದಿದ್ದಾರೆ. ಅವ್ರ ವಚನಗಳು ಕೂಡ ಸಿಕ್ಕಿದವು ಅಂತಕ್ಕಂಥದ್ದು. ಅವರು ಕೂಡ ಇದ ಜನಾಂಗದವರ, ವಿಶ್ವಕರ್ಮ ಜನಾಂಗದವರು. ಅವರ ಧರ್ಮಪತ್ನಿ ಕಾಳವೆ, ಶರಣೆ ಕಾಳವೆ ಅವರು ಕೂಡ ನಮ್ಮ ಬಾಚಿ ಕಾಯಕದ ಬಸವಯ್ಯನವರ ಧರ್ಮಪತ್ನಿ ಅಂತಕ್ಕಂಥದ್ದು. ಅವರು ಕೂಡ ವಿಶ್ವಕರ್ಮ ಸಮಾಜದವರು. ಆಮೇಲೆ ಕಮ್ಮಾರ ಕಲ್ಲಯ್ಯನವರು ಅವರು ಕೂಡ ಒಬ್ಬ ಶರಣರು, ಅವರು ಕೂಡ ವಚನಕಾರರು, ಅವರು ಕೂಡ ಏಳ್ನೂರ ಎಪ್ಪತ್ತು ಮಂದಿ ಅಮರಗಣಗಳಲ್ಲಿ ಅವರು ಕೂಡ ಒಬ್ಬರು ಅಂತಕ್ಕಂಥದ್ದು. ಆಮೇಲೆ ನೀವು ಲಿಂಗಸ್ಗೂರಿನಿಂದ ಅಲ್ಲಿ ಸುರ್ಪುರ್ಕ, ಶಾಪುರ್ಕ, ಕಲಬುರಗಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಏನೈತಿ ಅಂತಂದ್ರೆ ತಿಂತಣಿ ಬರ್ತೈತಿ. ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ತಿಂತಣಿ ಮೌನಪ್ಪಯ್ಯನವರು ಕೂಡ ಇದೇ ಜನಾಂಗದಿಂದ ಬಂದಿರತಕ್ಕಂಥ ದೊಡ್ಡ ಶರಣರು ಅಂತಕ್ಕಂಥದ್ದು. ಅವರ ವಚನಾಂಕಿತ ಯಾವುದಪ್ಪ ಅಂತಂದ್ರೆ, ಯಾವ ರೀತಿ ಬಸವಣ್ಣನವರು ಕೂಡಲ ಸಂಗಮನನ್ನ ಸ್ಮರಿಸಿಕೊಂಡು ವಚನಗಳನ್ನ ರಚನೆಯನ್ನ ಮಾಡಿದಾರ, ಅದೇ ರೀತಿ ನಮ್ಮ ತಿಂತಣಿ ಮೌನಪ್ಪಯ್ಯ ಶರಣರು ಕೂಡ ಬಸವಣ್ಣನವರ ಹೆಸರನ್ನು ಇಟ್ಟುಕೊಂಡು ವಚನಾಂಕಿತವನ್ನು ಇಟ್ಟುಕೊಂಡು ಅನೇಕ ವಚನಗಳನ್ನು ರಚನೆಯನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು. ಅದೇ ರೀತಿ ನಮ್ಮ ಎಷ್ಟು ಜನರು ಹೊಕ್ಕರ ಗದಿನಿಗಿದ್ದ ನಮ್ಮ ಶಾಪುರ್ ಪೇಟೆಯಿಂದ ಅನೇಕ ಅನೇಕ ಭಾಗಗಳಿಂದ ಮಹಾರಾಷ್ಟ್ರಕ್ಕೆ ಗುಡ್ಡಾಪುರದ ದಾನಮ್ಮನ ದರ್ಶನವನ್ನು ಪಡಲಿಕ್ಕೆ, ಗುಡ್ಡಾಪುರದ ದಾನಮ್ಮನು ಕೂಡ ಇದೇ ಸಮಾಜದಿಂದ ಬಂದಿರತಕ್ಕಂಥ ಶರಣೆ ಅಂತಕ್ಕಂಥದ್ದು. ಅವರು ಕೂಡ ಬಸವಣ್ಣನವರ ಅನುಯಾಯಿಗಳು. ಆ ಕಾಲದಲ್ಲಿ ಇದ್ದಿರ್ತಕ್ಕಂಥ ಮಹಾಶರಣೆ ಗುಡ್ಡಾಪುರದ ದಾನಮ್ಮನವರು ಅಂತಕ್ಕಂಥದ್ದು. ಆಮೇಲೆ ನಂತರ ಆಗಿ ಹೋಗಿರ್ತಕ್ಕಂಥ ನೀವೇನೈತಿ ಅಂತಂದ್ರೆ ಸಂತರ ಬಗ್ಗೆ ಕೇಳ್ತೀರಿ, ಸಂತ ತುಕಾರಾಮರು ಹಾಗೆ ಅಂತ ಹೇಳಿ. ಅದೇ ರೀತಿ ಸಂತ ತುಕಾರಾಮರಾಗಿರ್ಬೋದು, ಸಂತ ನರಹರಿ ಆಗಿರ್ಬೋದು, ಮಹಾರಾಷ್ಟ್ರದವರು ಅವರು ಅವರು ಕೂಡ ಇದೇ ಸಮಾಜದಿಂದ ಬಂದಿರತಕ್ಕಂಥವ್ರು, ವಿಶ್ವಕರ್ಮ ಜನಾಂಗದಿಂದ ಬಂದಿರತಕ್ಕಂಥ ಸಂತರು ಅಂತಕ್ಕಂಥದ್ದು. ಆಮೇಲೆ ನಮ್ಮ ಭಾಗದಲ್ಲಿ ನವಲಗುಂದದ ನಾಗಲಿಂಗ ಸ್ವಾಮಿಗಳು ಅಂತ ಕೇಳ್ತೀರಿ, ಗರಗದ ಮಡಿವಾಳಪ್ಪನವರು, ಇವರೆಲ್ಲ ಕೂಡ್ಕೊಂಡಿದ್ದವ್ರ. ಶಿಶುನಾಳ ಶರೀಫ್ ಸಾಹೇಬರು, ನವಲಗುಂದ ನಾಗಲಿಂಗಪ್ಪ ಅಜ್ಜ, ಗರಗದ ಮಡಿವಾಳಪ್ಪ ಅಜ್ಜ, ಸಿದ್ದಾರೂಢರು, ಇವರೆಲ್ಲ ಮುಳುಗುಂದ ಬಾಲ್ಯದ ಮಹಾಂತ ಶಿವಗಳು, ಇವರೆಲ್ಲ ಸಮಕಾಲೀನರು. ಅವರು ಕೂಡ ಏನಿದ್ರಲ್ಲ ನಮ್ಮ ನವಲಗುಂದದ ನಾಗಲಿಂಗಪ್ಪ ಅಜ್ಜನವರು, ಅವರು ಕೂಡ ಈ ವಿಶ್ವಕರ್ಮ ಸಮಾಜದಿಂದ ಬಂದಿರತಕ್ಕಂಥ ಪುಣ್ಯ ಪುರುಷರು, ಮಹಾತ್ಮರು ಅಂತಕ್ಕಂಥದ್ದು. ಹೀಗೆ ಈ ಸಮಾಜ ಏನೈತಿ ಅಂತಾರೆ, ಈ ನಾಡಿಗೆ, ಈ ರಾಷ್ಟ್ರಕ್ಕೆ ಅನೇಕ ಪುಣ್ಯ ಪುರುಷರನ್ನ, ಮಹಾತ್ಮರನ್ನ ನೀಡಿದೆ ಅಂತಕ್ಕಂಥದ್ದು. ಆಮೇಲೆ ಈ ಸಮಾಜದ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಕಾಯಕ ಮತ್ತು ಸಮಾನತೆ, ದಾಸೋಹ ಅಂತಕ್ಕಂಥದ್ದು. ನಮ್ಮ ಈ ವಿಶ್ವಕರ್ಮ ಸಮಾಜದವರು ಕಾಯಕದಲ್ಲಿ ಭಾಳ ಮುಂದೆ ಅಂತಕ್ಕಂಥದ್ದು. ಯಾವುದೇ ಪ್ರತಿಯೊಂದು ಒಂದು ಗುಡಿಯೊಳಗ ಒಂದು ಕಲ್ಲು ಕೇಳ್ತೈತಂತ, ಏನಪ್ಪ ಎಲ್ಲರೂ ನಿನ್ನನ್ನು ನಮಸ್ಕಾರ ಮಾಡ್ತಾರಲ್ಲ, ಆ ಮೂರ್ತಿ ಕೇಳತ್ತಂತ ಕಲ್ಲು, ಹೊಸ್ತಲಕ್ಕೆ ಹಾಕಿರ್ತಕ್ಕಂಥ ಕಲ್ಲು ಆ ಮೂರ್ತಿ ಕೇಳ್ತದಂತ. ಅಲ್ಲೋ ಎಲ್ಲರೂ ನಿನಗ ಕೈ ಮುಗಿತಾರ, ನಾನು ನಿನ್ನ ಕೂಡಿ ನಾನು ನೀನು ಕೂಡಿ ಇಬ್ರು ಒಂದ ಗುಡದಾಗಿದ್ದ ಬಂದೀವಿ, ನನ್ನರ ತುಳ್ಕೊಂತ ಹೊಕ್ಕಾರ, ನಿನಗರ ಎಲ್ಲರೂ ಕೈ ಮುಗಿತಾರಲ್ಲ ಅಂತ ಆ ಕಲ್ಲು ಕೇಳತ್ತಂತ. ಆ ಮೂರ್ತಿ ಹೇಳ್ತದಂತ, ನಾನು ನನಗೆ ಯಾಕೆ ಕೈ ಮುಗಿತಾರಪ್ಪ ಅಂತಂದ್ರೆ, ನನಗ ಒಂದು ನೂರು ಉಳಿ ಪೆಟ್ಟು ಬಿದ್ದವು, ಅದಕ್ಕೆ ನಾನು ಮೂರ್ತಿ ಆಗಿದ್ದೀನಿ, ನಿನಗೇನು ಬಿದ್ದೇ ಇಲ್ಲ ನೀನು, ಅದಕ್ಕೆ ನೀನು ಕೆಳಗೆ ಕಲ್ಲಾಗಿದ್ದಿ, ಕಡಿ ಆಗಿದ್ದಿ, ನೀನು ರೋಡಿಗೆ ನಿನಗೆ ಪೆಟ್ಟು ಬಿದ್ದಿಲ್ಲ, ಅದಕ್ಕೆ ನೀ ಮೂರ್ತಿ ಆಗಿಲ್ಲ, ನಾ ಮೂರ್ತಿ ಆಗಿನಿ, ನನ್ನ ಕೈ ಮುಗಿತಾರ ಅಂತ ಹೇಳಿ. ಹಂಗ ನಮ್ಮ ವಿಶ್ವಕರ್ಮ ಸಮಾಜದವರು ಒಂದು ಸಣ್ಣ ಜನಾಂಗದವರಾಗಿದ್ರು ಕೂಡ ಅನೇಕ ಕಷ್ಟಗಳನ್ನ, ಕಾರ್ಪಣ್ಯಗಳನ್ನ, ಹಾಗೆ ನಮ್ಮ ಸರ್ ಹೇಳಿದ್ರಲ್ಲ, ಬಹಳ ವಿಶ್ವಕರ್ಮ ಜನಾಂಗದವರು ಎರಡು ಕೋಟಿ ರೂಪಾಯಿ ಸಣ್ಣ ಸಮಾಜದವರು ಕೂಡಿಸಿ ಈ ಕಲ್ಯಾಣ ಮಂಟಪ ನಿರ್ಮಾಣ ಮಾಡಿದ್ದು ಅದು ಸಣ್ಣ ಕೆಲಸ ಅಲ್ಲ ಅಂತಕ್ಕಂಥದ್ದು. ಬಹಳ ಒಂದು ಕಾಯಕ ಜೀವಿಗಳು, ಆಮೇಲೆ ಕಾಯಕವನ್ನು ಆಶ್ರಯಿಸಿರ್ತಕ್ಕಂಥ ವ್ಯಕ್ತಿಗಳು ಅಂತಕ್ಕಂಥದ್ದು. ಆಮೇಲೆ ಈ ಸಣ್ಣ ಸಮಾಜದವರು ನಮ್ಮ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು, ನಮ್ಮ ಗುರುಗಳು ಹೇಳ್ತಿದ್ರು, ಯಾವಾಗಲೂ ಸಮಾಜದೊಳಗ ನಾಡಿನೊಳಗ ಸಣ್ಣ ಸಣ್ಣ ಸಮಾಜಗಳ ಸಂಘಟನೆ ಆಗ್ಬೇಕಂತ. ಒಂದು ಸಲ ಅವ್ರನ್ನ ದೊಡ್ಡ ಜನಾಂಗದವರು ಡಂಬಳದಾಗಿದ್ದ ಕರ್ಲಿಕ್ಕೆ ಬಂದಿದ್ರು. ಏನ್ರಿ ಅಜ್ಜಾರ, ಮೊನ್ನೆ ನೀವು ಶಾಪುರ್ ಪೇಟೆಗೆ ಹೋಗಿದ್ರಿ, ಆ ಬಣಗಾರ ಸಮಾಜದ ಕಾರ್ಯಕ್ರಮಕ್ಕೆ ಹೋಗಿದ್ರಿ, ನಮ್ಮ ಸಮಾಜದ ಕಾರ್ಯಕ್ರಮಕ್ಕೆ ಯಾಕೆ ಬರೋದಿಲ್ರಿ ನೀವು ಅಂತೇಳಿ. ಇಲ್ಲಪ್ಪ ಹೇಳ್ತೀನಿ ಕೇಳಿಲ್ಲಿ, ಯಾವಾಗಲೂ ಕಾಡಿನೊಳಗೆ ಅವ್ರು ಹೇಳಿದ ಮಾತು, ಕಾಡಿನೊಳಗೆ ಯಾವಾಗಲೂ ಏನೈತಿ ಅಂತಾರೆ, ದೊಡ್ಡ ದೊಡ್ಡ ಪ್ರಾಣಿಗಳು ಒಗ್ಗಟ್ಟಾಗಬಾರ್ದಂತ ಕಾಡಿನೊಳಗೆ. ಅಂದ್ರೆ ಆನೆ, ಸಿಂಹ, ಆಮೇಲೆ ಹುಲಿ, ಸಿಂಹ, ಚಿರತೆ ಇವು ಒಗ್ಗಟ್ಟಾಗಬಾರ್ದಂತ ಕಾಡಿನಾಗ. ಯಾಕಂದ್ರೆ ಒಗ್ಗಟ್ಟಾದವು ಅಂದ್ರೆ ಇವು ಏನದಾವಲ್ಲ ಜಿಂಕೆ, ಮೊಲ, ನರಿ ಇವುಗಳನ್ನೆಲ್ಲ ತಿಂದು ಹಾಕಿಬಿಡ್ತಾವ ಅಂತಕ್ಕಂಥದ್ದು. ಅದಕ್ಕೆ ಸಣ್ಣ ಸಮಾಜಗಳು ಒಗ್ಗಟ್ಟಾಗ್ಬೇಕಂತ. ಯಾವ ಅಂದ್ರೆ ಮೊಲ, ಜಿಂಕೆ, ನರಿ ಇಂಥ ಸಣ್ಣ ಸಣ್ಣ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಸಾಧು ಪ್ರಾಣಿಗಳು ಒಗ್ಗಟ್ಟಾಗಬೇಕು ಹೊರತಾಗಿ ವ್ಯಾಘ್ರ ಪ್ರಾಣಿಗಳು ಒಗ್ಗಟ್ಟಾಗಬಾರ್ದು. ಅದಕ್ಕೆ ಸಣ್ಣ ಸಮಾಜದ ಕಾರ್ಯಕ್ರಮ ಯಾವುದೇ ಇತ್ತಂದ್ರೂ ನಾ ಮೊದಲು ಹೊಕ್ಕಿನಿ, ಅವರು ಶೋಷಣೆಗೆ ಒಳಪಟ್ಟವರು, ನೀವು ಶೋಷಣೆ ಮಾಡಿದವರು ಅಂತ ಅವ್ರ ಮಾತುಗಳನ್ನು ಇವತ್ತಿಗೂ ನನ್ನ ಸ್ಮೃತಿ ಪಟಲದಲ್ಲಿ ಅದಾವು ಅಂತಕ್ಕಂಥದ್ದು. ಹೀಗಾಗಿ ನಮ್ಮ ಪೂಜ್ಯ ಸ್ವಾಮೀಜಿಯವರು ಏನೈತಿ ಅಂತಂದ್ರೆ ಇಂಥ ಸಣ್ಣ ಸಮಾಜದವ್ರಿಗೆ ಯಾವಾಗಲೂ ಅವರು ಸ್ಮ ಪ್ರೋತ್ಸಾಹವನ್ನು ಕೊಟ್ಕೊಂತ ಬಂದಿದ್ದರು. ನಮ್ಮ ಅಮೀನಗಡದಿಂದ ಮೌನಪ್ಪ ಅಂತ ಹೇಳಿ ನಾಟಕಕಾರರು, ಅವರು ಕೂಡ ಬಳಿಗೇರ್ ಮೌನಪ್ಪನವರು, ಅವ್ರನ್ನೇನೈತಿ ಅಂತಾರೆ ಅವ್ರ ಕೊನೆಯವರೆಗೆ, ಅವ್ರ ಜೀವನದ ಕೊನೆಯವರೆಗೆ ಅವ್ರನ್ನ ತಮ್ಮ ಕಲ್ಯಾಣ ಮಂಟಪದಲ್ಲಿ ರೂಮ್ ಕೊಟ್ಟು ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ ಅವರ ಜೀವನದ ಕೊನೆಯವರೆಗೂ ಕೂಡ ಅವರು ಜೋಪಾನ ಮಾಡಿದರು ಅಂತಕ್ಕಂಥದ್ದು. ಇಂಥ ಅನೇಕ ಉದಾಹರಣೆಗಳದವು. ಇಂಥ ರಚನಾತ್ಮಕ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ನಮ್ಮ ಕಡ್ಲಿಕೊಪ್ಪ ಸರ್ ಬಗ್ಗೆ ಅಭಿನಂದನಾ ಗ್ರಂಥ ತಂದಿರೋದು, ಅವರು ಅರವತ್ತೈದನೇ ಇಸ್ವಿ ಕಾರ್ಯಕ್ರಮ, ಅರವತ್ತೈದನೇ ವರ್ಷದ ಕಾರ್ಯಕ್ರಮ ಏರ್ಪಾಟು ಮಾಡಿರೋದು. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಸರ್ ಹೇಳಿದ್ರಲ್ಲ, ಈ ಒಂದು ಈ ನಮ್ಮ ಈ ಶರಣರ ಬಗ್ಗೆ ವಿಶ್ವಕರ್ಮ ಸಾಹಿತ್ಯದ ಈ ಕನ್ನಡ ಸಾಹಿತ್ಯಕ್ಕೆ ವಿಶ್ವಕರ್ಮ ಸಾಹಿತ್ಯ ವಿಶ್ವಕರ್ಮ ಜನಾಂಗದವರು ನೀಡಿರ್ತಕ್ಕಂಥ ಕೊಡುಗೆಯನ್ನು ಸ್ಮರಿಸ್ತಕ್ಕಂಥ ಈ ಗ್ರಂಥವನ್ನು ಪ್ರಕಟ ಮಾಡಿ ಭಾಳ ದೊಡ್ಡ ಕೆಲಸವನ್ನು ಮಾಡಿದಾರ. ಈ ಪುಸ್ತಕದಲ್ಲಿ ಎಲ್ಲ ನಮ್ಮ ಶರಣರ ಬಗ್ಗೆ, ಕಿನ್ನರಿ ಬೊಮ್ಮಯ್ಯನವ್ರ ಬಗ್ಗೆ, ಹಾವನಾಳ ಕಲ್ಲಯ್ಯನವ್ರ ಬಗ್ಗೆ, ಎಲ್ಲ ಶರಣರ ಬಗ್ಗೆ, ಆಮೇಲೆ ಸರ್ವಜ್ಞರ ಬಗ್ಗೆ, ಆಮೇಲೆ ನಮ್ಮ ಗುಡ್ಡಾಪುರ ದಾನಮ್ಮನವ್ರ ಬಗ್ಗೆ, ಹಾವನಾಳ ಕಲ್ಲಯ್ಯನವ್ರ ಬಗ್ಗೆ, ಎಲ್ಲರ ಬಗ್ಗೆನೂ ಹನ್ನೆರಡನೇ ಶತಮಾನದ ಶರಣರ ಬಗ್ಗೆ, ಈ ಜನಾಂಗದಿಂದ ಆಗಿ ಹೋಗಿರ್ತಕ್ಕಂಥ ಪುಣ್ಯ ಪುರುಷರ ಬಗ್ಗೆ, ಮಹಾತ್ಮರ ಬಗ್ಗೆ ಸಾಕಷ್ಟು ಆಗ ಏನು ದಾ ಉಲ್ಲೇಖಗಳದವು, ಬರವಣಿಗೆಗಳದವು, ಗ್ರಂಥಗಳದವು ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನಗೂ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮ್ಮ ಸರು ನಮ್ಮ ಸರ್ ಹೇಳಿದಂತಾಗ ನೂರು ಕಾಲ ಅವರು ಬದುಕಲಿ, ಅವ್ರಿಗಿನ್ನೂ ದೇವರು ಉತ್ತರೋತ್ತರ ಕಲ್ಯಾಣವನ್ನುಂಟು ಮಾಡಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.